ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡಕ್ಕೆ ಬಂದಿದ್ದೀನಿ ನೋಡಿ, ಒಂದು best earning application, refer and earning application ಬಗ್ಗೆ ಹೇಳ್ಕೊಡ್ತೀನಿ ನೋಡಿ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನೀವು ಪ್ರತಿ ರೆಫರಿಗೆ 50 ರೂಪಾಯಿ ಅಂತ ಉಚಿತವಾಗಿ ಪಡೆದುಕೊಳ್ಬೋದು. ಎಷ್ಟಾದರೂ ಅನ್ಲಿಮಿಟೆಡ್ ರೆಫರ್ ಮಾಡ್ಬೋದು ನೀವು ನೋಡಿ. ಅದು ಹೇಗೆ, ಅದು ಯಾವುದು ಅಪ್ಲಿಕೇಶನ್ ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ ನೋಡಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ವಿಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಮಾಡ್ಕೊಂಡು ಜಾಯ್ನ್ ಆಗಿ ನೋಡಿ. ಆ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೀವು ಪ್ರತಿ ರೆಫರಲ್ಲಿಗೂ 50 ರೂಪಾಯಿ ಅಂತ ಉಚಿತವಾಗಿ ಪಡೆದುಕೊಳ್ಳಬಹುದು ನೋಡಿ. ಎಷ್ಟಾದ್ರೂ ರೆಫರಲ್ ನೋಡಿ, ನಿಮ್ಮ ಹತ್ರ ಜಿಮೇಲು ಮೊಬೈಲ್ ನಂಬರ್ ಇದ್ದರೆ ಸಾಕು, ಅದ್ರ ಮೂಲಕ ನೀವು ಎಷ್ಟಾದರೂ ರೆಫರಲ್ ಮಾಡ್ಕೋಬೋದು ನೋಡಿ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ಆ ಅಪ್ಲಿಕೇಶನ್ ಬಗ್ಗೆ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ, ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ಇಲ್ಲಿ ನೋಡಿ, ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದು ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಮತ್ತು ಅಕೌಂಟ್ ಓಪನ್ ಮಾಡೋದು ಹೇಗೆ ಅಂತ ಸ್ಟೆಪ್ ಹೇಳ್ಕೊಡ್ತೀನಿ ನೋಡಿ, ಆ ಸ್ಟೆಪ್ ಪ್ರಕಾರ ಅಕೌಂಟ್ ಓಪನ್ ಮಾಡ್ಕೊಳ್ಳಿ. ನೋಡಿ, ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಆ್ಯಪ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಪರ್ಮಿಷನ್ ಎಲ್ಲ ಕೇಳುತ್ತೆ ನೋಡಿ, ಪರ್ಮಿಷನ್ ಎಲ್ಲ ಅಲೋ ಮಾಡ್ಕೊಳ್ಳಿ ನೋಡಿ. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ನೆಕ್ಸ್ಟ್ ಅಂತ ಮಾಡ್ಕೊಳ್ಳಿ. ನೆಕ್ಸ್ಟ್ ಗೆಟ್ ಸ್ಟಾರ್ಟೆಡ್ ಅಂತ ಇದೆ ನೋಡಿ, ಮಾಡ್ಕೊಂಡ್ಬಿಟ್ಟು ನೀವು ಸೈನ್ ಇನ್ ಅಂತ ಇದೆ ನೋಡಿ, ಸೈನ್ ಇನ್ ಮಾಡ್ಕೊಂಡು ಬದಲಿ ಗೂಗಲ್ ಅಕೌಂಟ್ ಕೊಟ್ಬಿಟ್ಟು ಜಿಮೇಲ್ ಅಕೌಂಟ್ ಅಂತ ಬಂದ್ಬಿಟ್ಟು ನಿಮ್ಮ ಮೊಬೈಲಿಂದ ಸೈನ್ ಅಪ್ ಆಗೋಳಿ. ಅದಕ್ಕೆ ನಿಮ್ಮ ಹತ್ರ ಜಿಮೇಲ್ ಇರುತ್ತೆ ನೋಡಿ, ಆ ಜಿಮೇಲ್ ಕೊಟ್ಬಿಟ್ಟು ಸೈನ್ ಅಪ್ ಮಾಡ್ಕೊಳ್ಳಿ. ಲೋಡ್ ಆಗುತ್ತೆ, ವೇಟ್ ಮಾಡ್ಕೊಳ್ಳಿ. ಹಾಗೆ ಓಪನ್ ಆದ ನಂತರ ನೋಡಿ ತೋರಿಸುತ್ತೆ. ನೆಕ್ಸ್ಟ್ ಆ್ಯಪ್ ಬಂದ್ಬಿಟ್ಟು ಸೆಂಡ್ ಮೊಬೈಲ್ ನಂಬರ್ ಹಾಕ್ಕೊಂಡು ನೆಕ್ಸ್ಟ್ OTP ಅಂತ ವರ್ಕ್ ಮಾಡ್ಕೊಳ್ಳಿ. ಸೆಕೆಂಡಿಗೆ ಬಂದ್ಬಿಟ್ಟು ಮೊಬೈಲ್ ನಂಬರ್ ಕೇಳುತ್ತೆ ನೋಡಿ, ಮೊಬೈಲ್ ನಂಬರ್ ಹಾಕ್ಕೊಂಡು OTP ಅಂತ ಕೊಡಿ. ಆಟೋಮೆಟಿಕ್ಕಾಗಿ OTP ತಾನೇ ಎಂಟರ್ ಆಗುತ್ತೆ. ಅದನ್ನು ನೀವು ವೇಟ್ ಮಾಡ್ಕೊಂಡು OTP ಹಾಕ್ಕೊಳ್ಳಿ. ಆಟೋಮೆಟಿಕ್ ಎಂಟರ್ ಆಗುತ್ತೆ. ಕೆಲವೊಂದು ಟೈಮ್ ಒಮ್ಮೊಮ್ಮೆ ಟೈಮ್ ಆಗಲ್ಲ, ನೀವು ಎಂಟರ್ ಮಾಡ್ಕೋಬೋದು. ನೆಕ್ಸ್ಟ್ ಸೆಟ್ MPIN ಅಂತ ಕೇಳುತ್ತೆ ನೋಡಿ. 4 ಡಿಜಿಟ್ ಅಂದರೆ 4 ಡಿಜಿಟ್ನ MPIN set ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡ್ಮೇಲೆ ಸೆಟ್ ಬಯೋಮೆಟ್ರಿಕ್ ಅಂದರೆ ನಿಮ್ಮದು ಫಿಂಗರ್ ಪ್ರಿಂಟ್ ಇದ್ದರೆ ಮೊಬೈಲಿಗೆ ಬಯೋಡೇಟಾ ಇದು ಸೆಟ್ ಮಾಡ್ಕೋಬೋದು. ಅಂದರೆ ಬಯೋಮೆಟ್ರಿಕ್ ಅಂದರೆ ನಿಮ್ಮದು ಫಿಂಗರ್ ಪ್ರಿಂಟ್ ಸೆಟ್ ಮಾಡ್ಕೋಬೋದು. ಅಪ್ಲಿಕೇಶನ್ ಡೈರೆಕ್ಟ್ ಪಿನ್ ಹಾಕೋಕ್ಕಿಂತ ಸೆಟ್ ಮಾಡ್ಕೋಬೋದು. ನೆಕ್ಸ್ಟ್ ನೋಡಿ, ಇಲ್ಲಿ ರೌಂಡ್ ಅಪ್ ಅಂತ ಇರುತ್ತೆ ನೋಡಿ, ಇದೇ ಮೇನ್ ಇದರಲ್ಲಿ ಬಂದ್ಬಿಟ್ಟು ಈ ಮೇನನ್ನು ನೀವು ಇದರಲ್ಲಿ ಕಂಪ್ಲೀಟ್ ಮಾಡ್ಕೋದ್ರೆ ಮಾತ್ರ ನಿಮಗೆ 50 ರೂಪಾಯಿ ಸಿಗುತ್ತೆ ನೋಡಿ. ಇದನ್ನು ರೌಂಡ್ ಅಪ್ ಹೇಗೆ ಅಂತಂದರೆ ಇದರಲ್ಲಿ 10 ರೂಪಾಯಿ ಡಿಜಿಟಲ್ ಗೋಲ್ಡು ಬೈ ಮಾಡಬೇಕಾಗುತ್ತೆ. ಅದು ನಿಮ್ಮ 10 ರೂಪಾಯಿ ಏನ್ಬಿಟ್ಟು ಲಾಸ್ ಆಗಲ್ಲ. ಅದನ್ನು ನೀವು ಅಲ್ಲಿದೆ ನೋಡಿ ಅಮೌಂಟ್ ಅಂತ ಕ್ಲಿಕ್ ಮಾಡ್ಕೊಂಡು ನೀವು ಇದಕ್ಕೆ 10 ರೂಪಾಯಿ ಡಿಪಾಸಿಟ್ ಮಾಡಿಕೊಂಡ್ರೆ ಆಯಿತು. ಏನೆಲ್ಲ ನಿಮ್ಮ 10 ರೂಪಾಯಿಂದ ನೀವು ಇನ್ನೂ ಜಾಸ್ತಿನೂ ಒಳ್ಳೆ ನೀವು ಅಮೌಂಟ್ ರಿಕವರಿ ಮಾಡ್ಕೊಬೋದು ನೋಡಿ. ಡಿಪಾಸಿಟ್ ಮಾಡೋ ಮುಂಚೆ ಕೆಲವೊಂದು ಪರ್ಮಿಷನ್ ಕೇಳುತ್ತೆ, ಇನ್ನೊಮ್ಮೆ ಕೊಟ್ಕೊಳ್ಳಿ. ಕೊಟ್ಕೊಂಡ್ಮೇಲೆ ನೋಡಿ ಇಲ್ಲಿ ರೌಂಡ್ ಅಪ್ ಅಂತ ಇದು ಬರುತ್ತೆ ನೋಡಿ. ರೌಂಡ್ ಅಪ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನಿಮ್ಮದು PhonePe, Google Pay, Paytm, any UPI option ಅಂತ ನೀವು ಬಂದ್ಬಿಟ್ಟು 10 ರೂಪಾಯಿ ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ ನೋಡಿ. ಈ ಅಪ್ಲಿಕೇಶನ್ಗೆ ಬಂದ್ಬಿಟ್ಟು ನೋಡಿ ಪೇ ಅಂತಿದೆ ನೋಡಿ. ಈ ಅಪ್ಲಿಕೇಶನ್ ಯಾವುದಾದ್ರೂ ಆ್ಯಪ್ ಮೂಲಕ ನೀವು ಇದಕ್ಕೆ ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ. ಮಿನಿಮಮ್ 10 ರೂಪಾಯಿ ಇರುತ್ತೆ, 10 ರೂಪಾಯಿ ನೀವು ಮಾಡ್ಕೊಳ್ಳೇಬೇಕಾಗುತ್ತೆ ನೋಡಿ. ಫೋನ್ಪೇ ತೋರಿಸುತ್ತೆ ನೋಡಿ, ಅದರಲ್ಲಿ ಯಾವ್ದಾದ್ರು UPI ಮೂಲಕ ನೀವು ಪೇಮೆಂಟ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಪೇ ಅಂತ ಮಾಡ್ಕೊಂಡು Paytm UPI any UPI ಇದ್ರ ಮುಂತ ನೀವು ಪೇಮೆಂಟ್ ಮಾಡ್ಕೊಳ್ಳಿ. ಪೇಮೆಂಟ್ ಆದ ನಂತರ ನೋಡಿ, ಪೇಮೆಂಟ್ ಡನ್ ಅಂತ ಆಗುತ್ತೆ. ಡನ್ ಆದ ನಂತರ ವೇಟ್ ಮಾಡಿ, ಪ್ರೊಸೆಸಿಂಗ್ ನೋಡಿ ಈ ಥರ ಬರುತ್ತೆ. ಪರ್ಚೇಸ್ಡ್ ಸಕ್ಸಸ್ಫುಲ್ ಅಂತ ಬರುತ್ತೆ ನೋಡಿ. ಕ್ಲೈಮ್ ಆ್ಯಂಡ್ ರಿವಾರ್ಡ್ ಅಂತ ಇರುತ್ತೆ. ಅದನ್ನು ಇಲ್ಲಿ ಸ್ಪಿನ್ ಮಾಡಿದರೆ ನಿಮಗೆ 3 ರೂಪಾಯಿ, 4 ರೂಪಾಯಿ ಈ ಥರ ರಿವಾರ್ಡ್ ಸಿಗುತ್ತೆ. ಆ ರಿವಾರ್ಡ್ ಸತ ಕ್ಲೈಮ್ ಮಾಡ್ಕೋಬೋದು ನೀವು. ನೆಕ್ಸ್ಟ್ ಇದರಲ್ಲಿ 50 ರೂಪಾಯಿ ಹೇಗೆ ಕ್ಲೈಮ್ ಮಾಡೋದು ಅಂತ ನೆಕ್ಸ್ಟ್ ಹೇಳ್ತೀನಿ, ವಿಡಿಯೋ ಮುಂದೆ ಹೇಳ್ತೀನಿ. ಆ ವಿಡಿಯೋ ಸ್ಕಿಪ್ ಮಾಡಿಬಿಡಿ. ನೋಡಿ, ನೀವು 10 ರೂಪಾಯಿ ಪರ್ಚೇಸ್ ಮಾಡಿದ ರೌಂಡಲ್ಲಿ ತೋರಿಸ್ತಾ ಇದೆ ನೋಡಿ, ಪರ್ಪಲ್ ಕಲರ್ ಬಂದ್ಬಿಟ್ಟು. ನೆಕ್ಸ್ಟ್ ನೋಡಿ, ಗೋಲ್ಡ್ ಮೈನಲ್ಲಿ ಬಂದುಬಿಟ್ರೆ ನೀವು 10 ರೂಪಾಯಿ ಗೋಲ್ಡ್ ಮೈನ್ ಮಾಡಿರ್ತಾರೆ ಅಂದ್ರೆ ಗೋಲ್ಡ್ ಬೈ ಮಾಡಿರ್ತಾರೆ, ಅದು ಇಲ್ಲಿರುತ್ತೆ. ನೀವು ಅದನ್ನು ಆಮೇಲೆ ವಾಪಸ್ ನೀವು ಸೆಲ್ ಮಾಡ್ಕೊಂಡು ನಿಮ್ಮ ಅಕೌಂಟಿಗೆ ನಿಮ್ಮ ಅಮೌಂಟನ್ನು ನೀವು ರಿಕವರ್ ಮಾಡ್ಕೋಬೋದು. ಅದೇನು ಲಾಸ್ ಆಗಲ್ಲ. ಅದೇನು ವಿತೌಟ್ ಇನ್ವೆಸ್ಟ್ಮೆಂಟ್ ಅಲ್ಲ. ನಿಮ್ಮದು ಅಮೌಂಟ್ 10 ರೂಪಾಯಿಗೆ 11 ರೂಪಾಯಿ ವಾಪಸ್ ಬರುತ್ತೆ ನಿಮಗೆ ಬಂದ್ಬಿಟ್ಟು. 11 ರೂಪಾಯಿ, 15 ರೂಪಾಯಿ ಈ ಥರ ಬರುತ್ತೆ. ನೀವು ಒಂದು ಸೆಲ್ ಮಾಡ್ಕೊಂಡು ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ವಿತ್ಡ್ರಾವಲ್ ಬರುತ್ತೆ ಅದು ಬಂದ್ಬಿಟ್ಟು. ನೆಕ್ಸ್ಟ್ ಈ ಅಪ್ಲಿಕೇಶನಲ್ಲಿ ನೀವು ಹೇಗೆ ಮಾಡ್ಬೇಕಂತಂದರೆ, ಇಲ್ಲಿ ನೋಡಿ, ರೆಫರ್ ಆ್ಯಂಡ್ ರೌ ಅಂತಿದೆ ನೋಡಿ. ಪ್ರತಿ ರೆಫರಲ್ಗೆ 50 ರೂಪಾಯಿ ಅಂತಂದಮೇಲೆ ರೆಫರ್ ಅಂತ ತೋರಿಸುತ್ತೆ ನೋಡಿ. ಆ ರೆಫರ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೋಡಿ, ಪ್ರತಿ ರೆಫರಿಗೆ 50 ರೂಪಾಯಿ ಅಂತ ನಿಮಗೆ ಸಿಗುತ್ತೆ. ಇಲ್ಲಿ ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದು ನೋಡಿ, ಲಿಂಕ್ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇಲ್ಲೇ ಅವರು 10 ರೂಪಾಯಿ ಗೋಲ್ಡ್ ಕಂಪಲ್ಸರಿಯಾಗಿ ಮೈನ್ ಇದು ಬೈ ಮಾಡಬೇಕಾಗುತ್ತೆ. ಬೈ ಮಾಡಿದರೆ ಮಾತ್ರ ನಿಮಗೆ 50 ರೂಪಾಯಿ ರಿಸೀವ್ ಆಗುತ್ತೆ ನೋಡಿ. ಇಲ್ಲ ಅಂದರೆ ರಿಸೀವ್ ಆಗೋದಿಲ್ಲ ನೋಡಿ. ಎಲ್ಲ ರೆಫರಲ್ ಬಂದ್ಬಿಟ್ಟು ಈ ಥರ ನಿಮಗೆ ಮೆಸೇಜ್ ಬರುತ್ತೆ, ರೆಫರಲ್ ನೋಡಿ ರಿವಾರ್ಡ್ಸ್ ಅಂತಂದು. ಈ ಥರ ಬಂದರೆ ನಿಮಗೆ ರೆಫರಲ್ ಆಗಿದೆ ಅಂತ ಅರ್ಥ. ರೆಫರಲ್ ಪ್ರತಿ ರೆಫರಲ್ಗೆ 50 ರೂಪಾಯಿಂದ 500 ರೂಪಾಯಿ ತನಕ ನಿಮಗೆ ಉಚಿತವಾಗಿ ಸಿಗುತ್ತೆ. ಅದನ್ನು ನೀವು ಇಲ್ಲಿ ರೆಫರಲ್ ಹಿಸ್ಟ್ರಿನಲ್ಲಿ ಬಂದ್ಬಿಟ್ಟು ನೀವು ಯಾರ್ಯಾರು ರೆಫರಲ್ ಮಾಡಿರ್ತಾರೋ ಅವ್ರ ಪ್ರೊಸೆಸಿಂಗ್ನಲ್ಲಿ ಬಂದ್ಬಿಟ್ಟು, ಅಂದರೆ ಅದು ಸಡನ್ಲಿ ಬರೋದಿಲ್ಲ. ನವಿ ಅಪ್ಲಿಕೇಶನ್ ಥರ ಸಡನ್ಲಿ ಆವಾಗಿಂದ ಆವಾಗ ಬರಲ್ಲ. 1ರಿಂದ 2 ದಿನ, ಅಂದರೆ ಅಪ್ಲಿಕೇಶನ್ ಹೊಸ್ದಾಗಿದೆ ನೋಡಿ, 1ರಿಂದ 2 ದಿನ ವೆರಿಫಿಕೇಷನ್ ಆಗಿಬಿಟ್ಟು ನಿಮಗೆ ಅಮೌಂಟ್ ರಿಸೀವ್ ಆಗುತ್ತೆ. ಯಾವುದೇ ಅಮೌಂಟ್ ಬಂದೇ ಬರುತ್ತೆ, ಬರಲ್ಲ ಅಂತ ಅನ್ನೋಂಗಿಲ್ಲ. ಅಮೌಂಟ್ ನಿಮಗೆ ರಿಸೀವ್ ಆಗೇ ಆಗುತ್ತೆ, ಏನು ಬೇಕಿಲ್ಲ, ಬರುತ್ತೆ ನಿಮ್ಮ ಅಮೌಂಟು. ಆದರೆ ಸ್ವಲ್ಪ ವೇಟ್ ಮಾಡ್ಕೋಬೇಕಾಗುತ್ತೆ. ಆದ ನಂತರ ಅದು ಗೋಲ್ಡ್ನಲ್ಲಿ ಇನ್ವೆಸ್ಟ್ ಆಗಿರ್ತೈತಿ. ಅದನ್ನು ಬಂದ್ಬಿಟ್ಟು ನೀವು ಸೆಲ್ ಮಾಡ್ಕೊಂಡು ನಿಮ್ಮ ಡೈರೆಕ್ಟ್ ಬ್ಯಾಂಕ್ ಖಾತೆಗೆ ವಿತ್ಡ್ರಾವಲ್ ತೊಗೋಬೋದು ನೋಡಿ. ಕಂಪಲ್ಸರಿ ಇದರಲ್ಲಿ ಬಂದ್ಬಿಟ್ಟು ನೀವು ರೌಂಡ್ ಅಪ್ ಮಾಡದೇ ಇದ್ದರೆ ನಿಮಗೆ 50 ರೂಪಾಯಿ ಸಿಗೋದಿಲ್ಲ. ರೌಂಡ್ ಅಪ್ ಅಂದರೆ 10 ರೂಪಾಯಿ ಬೈ ಮಾಡಲೇಬೇಕು ಕಂಪಲ್ಸರಿಯಾಗಿ. ಯಾರೇ ಓಪನ್ ಮಾಡಿದ್ರು ಕಂಪಲ್ಸರಿಯಾಗಿ 10 ರೂಪಾಯಿ ಬೈ ಮಾಡಿದರೆ ಮಾತ್ರ ನಿಮಗೆ 50 ರೂಪಾಯಿ ಸಿಗುತ್ತೆ. ಆ 50 ರೂಪಾಯಿನೂ ನೀವು ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ವಿತ್ಡ್ರಾವಲ್ ತೊಗೋಬೋದು ನೋಡಿ. ಯಾವುದೇ ಚಾರ್ಜಸ್ ಇಲ್ಲದೆ ನೀವು ಇದರಲ್ಲಿ ವಿತ್ಡ್ರಾವಲ್ ತೊಗೋಬೋದು. ಅಪ್ಲಿಕೇಶನ್ ಚೆನ್ನಾಗಿದೆ. ಪ್ರತಿ ರೆಫರಲ್ಗೆ 50 ರೂಪಾಯಿ ಅಂತ ಸಿಗುತ್ತೆ. ಎನಿ ಟೈಮ್ ಬೇಕಾದ ಈಗ ಹೊಸ ಅಪ್ಲಿಕೇಶನ್ ಇದೆ, ನೀವೇ ಈಗ ಇವಾಗಿಂದನೇ ಅರ್ನಿಂಗ್ಸ್ ಮಾಡ್ಕೊಂಬಿಡಿ, ಬೇಗನೆ ನಿಮಗೂ ಅರ್ನಿಂಗ್ಸ್ ಸಿಗುತ್ತೆ. 50 10 ರೆಫರಲ್ ಮಾಡಿದರೆ ನಿಮ್ಗೆ 500 ರೂಪಾಯಿ ಸಿಗುತ್ತೆ, 100 ಮಾಡಿದರೆ ನಿಮ್ಗೆ 5000 ಸಿಗುತ್ತೆ. ಈ ಥರ ನೀವು ಈ ಅಪ್ಲಿಕೇಶನಲ್ಲಿ ಅನ್ಲಿಮಿಟೆಡ್ ರೆಫರಲ್ ಮಾಡ್ಕೊತ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ನೋಡಿ, ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.